ಈ ಹಿಂದೆನೂ ಅನೇಕ ಪ್ರಕರಣಗಳನ್ನು ಎದುರಿಸಿದಿರಿ ಪುನೀತ್ ಕೆರೆಹಳ್ಳಿ ಅವರೇ. ಈ ಹಿಂದೆನೂ ಕೂಡ ಅನೇಕ ಪ್ರಕರಣಗಳಾಗಿದ್ದನ್ನು ನಾನು ನೋಡಿದ್ದೀನಿ ಮತ್ತು ಕೇಳಿದ್ದೀನಿ ಕೂಡ. ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅನ್ಸುತ್ತಲ್ವಾ?
ಸರ್, ನಾನು ಇಲ್ಲಿ ಗೂಂಡಾ ಆ್ಯಕ್ಟಲ್ಲೂ ನಾನು ಉಪವಾಸ ಕೊಡ್ತಿದ್ದೆ.
ಕರೆಕ್ಟು, ನೋಡಿದ್ದೇನೆ, ಕೇಳಿದ್ದೇನೆ.
ನೀವು ಎಲ್ಲರೂ ನೋಡಿ, ಗೂಂಡಾ ಆ್ಯಕ್ಟಲ್ಲಿರ್ತಕ್ಕಂಥ ಆರೋಪ ಏನಿದೆ ದಾಖಲೆ ಕೇಳ್ತಾ ಇದ್ದೀನಿ, ಇದುವರೆಗೂ ಯಾರೂ ಕೊಡಲಿಲ್ಲ.
ಹ್ಮ್ ಹ್ಮ್
ಸ್ವತಃ ಕಮಿಷನರ್ ಅವರು, ಸ್ವತಃ ಗೃಹ ಇಲಾಖೆ ನನ್ನ ಮೇಲೆ ಆರೋಪ ಮಾಡುತ್ತೆ, Puneeth Kerehalli study in 1 to 10th in Shilpashree school.
ಹ್ಮ್ ಹ್ಮ್ ಹ್ಮ್
ದಾಖಲೆ ಕೊಡಬೇಕಲ್ವ? ಈಗ ಯಾರ ಮೇಲಾರು ಒಂದು ಆರೋಪ ಮಾಡ್ತಾ ಇದ್ದೀರಾ ಅಂದರೆ ದಾಖಲೆ ಬೇಕು.
ಹ್ಮ್
Congress target Puneeth Kerehalli, Congress target Puneeth Kerehalli ಅಂದರೆ ಅವರು ಇದ್ರಿಶ್ ಪಾಷಾ ಕೇಸ್ ಆದಾಗ ನನ್ನನ್ನು ಕಟ್ಟಾಕ್ತೀನಿ ಅಂತ ಜನರಿಗೆ ಮಾತು ಕೊಟ್ಟಿದ್ರು.
ಹ್ಮ್ ಯಾವುದರ ಮೂಲಕ? ಅಲ್ಲ, ಅಧಿಕಾರಿಗಳ ಮೂಲಕ ಅದನ್ನು ಮಾಡ್ತಿದಾರಂತನ?
ಅಂದರೆ ಅವರು ಸಾತ್ನೂರು ಕೇಸ್ ಗೊತ್ತಲ್ವ ನಿಮಗೆ? ಸಾತ್ನೂರಲ್ಲಿ ಗೋರಕ್ಷಣೆಗೆ ಹೋದಾಗ ಅಲ್ಲೊಂದು ಕೇಸ್ ಹಾಕಿದ್ರು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್, ಗೊತ್ತು. ಹ್ಮ್
ಆ ಕೇಸ್ ಆದಾಗ ಅವರು ವೋಟ್ ಬ್ಯಾಂಕ್ ಮಾಡ್ಕೊಂಡ್ರು ಅದನ್ನು.
ಹ್ಮ್
ಇಡೀ ಮುಸ್ಲಿಂ ಸಮಾಜದ ವೋಟ್ ಬ್ಯಾಂಕ್ ಮಾಡಿದ್ರು. ಆ ಪುನೀತ್ ಕೆರೆಹಳ್ಳಿ ನಾವು ಕಟ್ಟಾಕ್ತೀವಿ ಅಂತ.
ಹ್ಮ್
ಅಂದರೆ ನಾವು ತಪ್ಪೇ ಮಾಡದೆ ಏನು ಕಟ್ಟಾಕ್ತಾರೆ ಅವರು?
ಹ್ಮ್ ಹ್ಮ್
ಲೀಗಲಿ ನಾವು ತಪ್ಪು ಮಾಡಿಲ್ಲ, ಕಾನೂನಾತ್ಮಕವಾಗಿ ಅಲ್ಲೆಲ್ಲೂ ನಾವು ತಪ್ಪು ಮಾಡಿಲ್ಲ, ಕಟ್ಟಾಕಕ್ಕಾಗಲಿಲ್ಲ. ಕಾನೂನು ನೋಡ್ತು, ನಮಗೆ ಬೇಲ್ ಕೊಡ್ತು, ನಾವು ಆಚೆಗೆ ಬಂದಿದ್ದೀವಿ, ಕಟ್ಟಾಕಕ್ಕಾಗ್ಲಿಲ್ಲ.
ಹ್ಮ್
ಹೆಂಗಾದ್ರೂ ಕಟ್ಟಾಕ್ಬೇಕಲ್ಲ ಇವನನ್ನ, ರೌಡಿ ಶೀಟ್ರು ಮಾಡೋಣ. ರೌಡಿ ಶೀಟ್ರು ಮಾಡಿದ್ರು. ನಾವು ಕಾನೂನಲ್ಲಿ ಹೋಗಿ ಅದನ್ನು ಪ್ರಶ್ನೆ ಮಾಡಿದ್ವಿ, ಗೂಂಡಾ ಕಾಯ್ದೆ ಹಾಕಿ.
ಕರೆಕ್ಟ್.
ಅಂದ್ರೆ ಆಪ್ಷನ್ ಏನೇನಿದೆ ಅದು ಪುನೀತ್ ಕೆರೆಹಳ್ಳಿ ಗೂಂಡಾ ಕಾಯ್ದೆ ಏನೇನು ಗೂಂಡಾ ಗಿರಿ ಮಾಡಿದಾನೆ ಅಂತ ನೋಡ್ಲಿಲ್ಲ. ಗೂಂಡಾ ಕಾಯ್ದೆ ಹಾಕ್ಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪುನೀತ್ ಕೆರೆಹಳ್ಳಿ ಮೇಲೆ ಆರೋಪ ಹೊರಿಸಿರು.
ಹ್ಮ್ ಹ್ಮ್ ಹ್ಮ್
ಹೀಗೆ ಪ್ರತಿ ಹಂತದಲ್ಲೂ ಪುನೀತ್ ಕೆರೆಹಳ್ಳಿ ಟಾರ್ಗೆಟ್ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್
ಸಾಧ್ಯ ಇಲ್ಲ. ಯಾಕೆಂತಂದರೆ ಪುನೀತ್ ಕೆರೆಹಳ್ಳಿ ಸಂಸಾರಿ ಅಲ್ಲ.
ಹ್ಮ್
ನೀವು ನನ್ನನ್ನು ಟಾರ್ಗೆಟ್ ಮಾಡಿದ್ರು ವ್ಯರ್ಥ.
ಹ್ಮ್
ಯಾಕೆಂದರೆ ನಾವು ಅನುಭವಿಸ್ಲಿಕ್ಕೆ ಸಿದ್ಧಿದ್ದೀವಿ ಸರ್.
ಹ್ಮ್
ನಮಗೇನು ಕೋರ್ಟು, ಕೇಸು, ಪೊಲೀಸು ನೀವು ಹಾಕಿದ್ರೆ ನಾನು ಅನ್ಯಾಯದ ಪರವಾಗಿದ್ದರೆ ಆಗ ನಾನು ಅಯ್ಯೋ ನಾನು ತಪ್ಪು ಮಾಡಿದ್ದೀನಿ.
ಹ್ಮ್
ನಾವು ನ್ಯಾಯದ ಪರವಾಗಿರೋರು, ನೀವು ನ್ಯಾಯದ ಪರ ಕೆಲಸ ಮಾಡ್ತಾರೋರು. ಹೀಗಿದ್ದಾಗ ನೀವು ಎಷ್ಟೇ ಕೇಸ್ ಹಾಕಿದ್ರು ಕೂಡ ನ್ಯಾಯಾಲಯ ನ್ಯಾಯದ ಪರವಾಗಿದ್ದು ನಮಗೆ ಕೊಡಬೇಕಾದಂತಹ ರಿಲೀಫ್ನ ಕೊಟ್ಟೇ ಕೊಡುತ್ತೆ. ನಾವು ಯಾವಾಗಲೂ ಸತ್ಯ, ನ್ಯಾಯದ, ಧರ್ಮದ ಪರ ಹೋರಾಟ ಮಾಡ್ತಾ ಇದ್ವಿ.
ಈ ಸ್ಟೇಷನಲ್ಲೆಲ್ಲ ಗಲಾಟೆ ಆಯಿತು, ಅವರು ಹೊಡೆದಿದ್ದಾರೆ, ಬೆತ್ತಲೆಗೊಳಿಸಿದ್ದಾರೆ, ಇತ್ಯಾದಿ ಇತ್ಯಾದಿ ಆಯ್ತಲ್ಲ, ಅದನ್ನು ನೀವು ನ್ಯಾಯಾಧೀಶರ ಮುಂದೆ ಏನಾದರೂ ನಿಮ್ಮ ಪರ ವಕೀಲರು ಅದೆಲ್ಲ?
ನೋಡಿ, ಯಾವ ಹಂತದಲ್ಲಿ ನಾನಿದ್ದೆ ಅಂದರೆ ಸ್ಟೆರಾಯ್ನ್ ಹಾಕ್ತಾರಲ್ಲ, ನೀವು ಅದನ್ನು ಒಂದ್ಸಲ ತರಿಸ್ಕೊಂಡು ನೋಡಿ ಸ್ಟೆರಾಯ್ನ್ ಹೇಗಿರುತ್ತೆ.
ಹ್ಮ್ ಹ್ಮ್
ಅದರ ಹೆಸರು ನನಗೆ ಸ್ಪಷ್ಟ ಉಚ್ಚಾರ ಬರ್ತಿಲ್ಲ ಏನಂತ, ಸ್ಟೆರಾಯ್ನ್ ಅಂತ ಅನ್ಬಹುದು ಅದನ್ನು ಅನಿಸುತ್ತೆ ನನಗೆ. ಅದನ್ನು ಮೂಗಿಗೆ ಹಾಕಿದ್ರೆ 100 ml ನನ್ನ ಪ್ರಕಾರ ನೀವು ಅರ್ಧ ಗಂಟೆ ಮಾತಾಡಲ್ಲ.
ಹ್ಮ್ ಹ್ಮ್
ನಾನು ಅನ್ಕಾನ್ಷಿಯಸ್ಸಲ್ಲಿದ್ದಾಗ ಮೂಗಿಗೆ ಹಾಕಿದ್ದು ಮೂಗಲ್ಲಿ ಉಳಿಲಿಲ್ಲ, ಅದು ಮೂಸಿದ್ರೆ ಅರ್ಧ ಗಂಟೆ ಮಾತಾಡಲ್ಲ, ಪೂರ್ತಿ ನತ್ತಿಗತ್ತಿತ್ತು.
ಹ್ಮ್ ಹ್ಮ್ ಓಕೆ.
ಮಲಗಿದ್ದವನಿಗೆ ಮೂಗಿಗೆ ಬಿಟ್ಟರೆ ಏನಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ನತ್ತಿಗೆ ತಾನೇ ಹತ್ತತ್ತೆ. ಏನಾಗಿರ್ಬೇಕು ನನ್ನ ಪರಿಸ್ಥಿತಿ? ಆ ಅಸ್ವಸ್ಥ, ಊಟ ಇಲ್ಲ, ಏನೂ ತಿಂದಿಲ್ಲ, ಈ ಕೋಪಕ್ಕೆ ನಾನು ಹಣ್ಣು ತಿನ್ನಲಿಲ್ಲ.
ಹಿಂಗೆ ಮಾಡಿದ್ರಲ್ಲ ಅನ್ನೋ ಕೋಪಕ್ಕೆ ನಾನು ಹಣ್ಣು ತಿಂದಿಲ್ಲ.
ಹ್ಮ್
ನನಗೆ ಆ ಏನು ಕೊಟ್ಟರು ಇಸ್ಕೊಂಡು ತಿನ್ನೋಕ್ಕೂ ಆಗ್ತಿಲ್ಲ. ಇಂಥ ಸಮಯದಲ್ಲಿ ನಾನು ಇದ್ದಾಗ ನಾನು ಹಂಗೆ ಕರ್ಕೊಂಡೋಗಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ ನಾನು ಏನು ಹೇಳಿ, ನಾನು ಜಡ್ಜ್ ಮುಂದೆ ಹೇಳಿದೆ, ಸರ್ ಟಾರ್ಚರ್ ಮಾಡಿದ್ದಾರೆ ಸರ್, ಆಗ್ತಿಲ್ಲ ಅಂತ.
ಹ್ಮ್ ಹ್ಮ್
ಅವ್ರು ಬರೆದ್ರು, ಜಡ್ಜು ಇದು ಮಾಡಿದ್ದಾರೆ.
ಹ್ಮ್
ಜಡ್ಜಿಗೆ ನಾವು ಅಷ್ಟೇ ಹೇಳಲಿಕ್ಕಾಗಿದ್ದು, ಜಡ್ಜ್ ಮುಂದೆ ನಾನು ಪೂರ್ತಿ ಸಂಪೂರ್ಣವಾಗಿ ಇದನ್ನೆಲ್ಲ ಹೇಳಲಿಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು I think judge ಮುಂದೆ ಹೇಳುವಷ್ಟು ಇದು ಇದ್ದಿದ್ದಿದ್ರೆ ನಾನು ಅಷ್ಟು ನೀವು ವಾಪಸ್ ನಾನು ನೋಡ್ಬೋದು ಅವತ್ತು ನಾನು ಯಾವ ಪರಿಸ್ಥಿತಿಯಲ್ಲಿದ್ದೆ ಅಂತ.
ಹ್ಮ್ ಕರೆಕ್ಟ್.
ನಾನು ಜಡ್ಜ್ ಮುಂದೆ ಎಲ್ಲವನ್ನೂ ಹೇಳುವ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ಜಡ್ಜ್ ಆ್ಯಕ್ಚುಲಿ ಆ್ಯಕ್ಷನ್ ತಗೊಳ್ತಿದ್ರು ಅನ್ಸುತ್ತೆ. ಪಾಪ ನ್ಯಾಯಾಧೀಶರಿಗೆ ನಾನು ಗೌರವ ಕೊಡಬೇಕು.
ಹ್ಮ್ ಹ್ಮ್
ನ್ಯಾಯಾಧೀಶರದು ಅವ್ರು ನನ್ನನ್ನು ಕೇಳಿದ್ರು, ಏನಾದ್ರು ಆಯಿತಾ ಅಂತ, ಟಾರ್ಚರ್ ಆಯಿತಾ ಅಂತ.
ಹ್ಮ್ ಹ್ಮ್
ನಾನು ಹೌದು ಟಾರ್ಚರ್ ಆಯಿತು ಅಂತ ಅಷ್ಟೇ ಹೇಳಿದೆ ಹೊರತು ಪೂರ್ತಿ ಏನು ವಿವರಿಸಲಿಲ್ಲ.
ಹ್ಮ್.